ಎಲ್ಲರಿಗೂ ನಮಸ್ಕಾರ. ಶುಭಮಸ್ತು ಲೋಕಕ್ಕೆ ಸ್ವಾಗತ. ಪ್ರತಿಯೊಬ್ಬ ವಿದ್ಯಾರ್ಥಿಯು ತಾನು ಒಳ್ಳೆಯ ಅಂಕಗಳನ್ನ ಪಡೆದು ಹೆಸರನ್ನು ಗಳಿಸ್ಕೋಬೇಕು, ಜ್ಞಾನ ಕೀರ್ತಿ ಪಡಿಬೇಕೆಂಬ ಆಸೆ ಇರುತ್ತೆ. ಹೀಗಾಗಿ ಸರಸ್ವತಿ ಪೂಜೆ ಮಾಡುವುದರಿಂದ ಅವರು ಒಳ್ಳೆಯ ಯಶಸ್ಸು ಆಮೇಲೆ ಕೀರ್ತಿ ಪಡೆದುಕೊಳ್ಳಬಹುದು, ಜ್ಞಾನವನ್ನು ಪಡೆಯಬಹುದು. ಈ ಪ್ರತಿ ವರ್ಷವೂ ವಸಂತ ಪಂಚಮಿ ಅಂತ ಬರುತ್ತೆ. ವಸಂತ ಪಂಚಮಿಯು ಮಾಘ ಮಾಸದಲ್ಲಿ ಬರುತ್ತದೆ. ಆ ದಿನ ಅಲ್ಲ ಸರಸ್ವತಿ ಪೂಜೆ ಮಾಡುವುದರಿಂದ ಜ್ಞಾನದ ದೇವತೆಯಾದ ಸರಸ್ವತಿಯು ನಿಮಗೆ ಜ್ಞಾನ ಮತ್ತು ಯಶಸ್ಸನ್ನು ನೀಡ್ತಾಳೆ ಅಂತ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಸಂತ ಪಂಚಮಿ ಯಾವಾಗ ಬರುತ್ತೆ ಮತ್ತು ಆ ಸರಸ್ವತಿ ಪೂಜೆಯನ್ನು ಯಾವ ರೀತಿ ಮಾಡಬೇಕೆನ್ನುವುದು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಶಿಕ್ಷಣ, ಮಾತು ಮತ್ತು ಜ್ಞಾನದ ದೇವತೆಯಾದ ಸರಸ್ವತಿ ದೇವಿಯನ್ನು ಪೂಜಿಸಿದ ದಿನವೇ ವಸಂತ ಪಂಚಮಿ. ವಸಂತ ಪಂಚಮಿ ಎಂದು ಏನು ಮಾಡಬೇಕು ಮತ್ತು ದೇವಿಯ ಪೂಜೆಯನ್ನು ಹೇಗೆ ಮಾಡಬೇಕೆಂಬುದನ್ನು ತಿಳಿದುಕೊಳ್ಳಬೇಕು. ವಸಂತ ಪಂಚಮಿಯನ್ನು ಪ್ರತಿ ವರ್ಷ ಮಾಘ ಮಾಸದ ಶುಕ್ಲ ಪಕ್ಷದ ಐದನೇ ದಿನ ಪೂಜಿಸ್ತಾರೆ. ಈ ವರ್ಷ ವಸಂತ ಪಂಚಮಿ ಎರಡು ಸಾವಿರದ ಇಪ್ಪತ್ತೈದನೇ ಫೆಬ್ರವರಿ ಎರಡು ಭಾನುವಾರ ಬಂದಿದೆ. ಅವತ್ತು ಪೂಜೆ ಮಾಡಬೇಕು. ವಸಂತ ಪಂಚಮಿ ದಿನ ಸರಸ್ವತಿ ಪೂಜೆಯನ್ನು ಮಾಡುವುದರಿಂದ ಶಿಕ್ಷಣ, ಮಾತು, ಜ್ಞಾನದ ಬಗ್ಗೆ ವಿಶೇಷ ಆಶೀರ್ವಾದ ಸರಸ್ವತಿ ದೇವಿಯಿಂದ ಸಿಗುತ್ತದೆ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳು ತಪ್ಪದೆ ಆ ದಿನ ಸರಸ್ವತಿ ದೇವಿಯನ್ನು ಪೂಜಿಸಿ ಪ್ರಾರ್ಥಿಸಬೇಕು. ವಸಂತ ಪಂಚಮಿಯಂದು ಬೆಳಿಗ್ಗೆ ಏಳು ಗಂಟೆ ಒಂಬತ್ತರಿಂದ ಪ್ರಾರಂಭವಾಗಿ ಮಧ್ಯಾಹ್ನ ಹನ್ನೆರಡು ಮೂವತ್ತೈದರವರೆಗೆ ಸರಸ್ವತಿ ದೇವಿಯನ್ನು ಪೂಜಿಸಲು ಶುಭ ಸಮಯವಾಗಿದೆ ಅಂತ ಹೇಳ್ಬೋದು. ಮಾಘ ಮಾಸ ಶುಕ್ಲ ಪಕ್ಷ ಪಂಚಮಿ ಫೆಬ್ರವರಿ ಎರಡರಂದು ಬೆಳಗ್ಗೆ ಒಂಬತ್ತು ಹದಿನಾಲ್ಕಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಫೆಬ್ರವರಿ ರಂದು ಬೆಳಗ್ಗೆ ಆರು ಐವತ್ತೆರಡರವರೆಗೆ ಇರುತ್ತದೆ. ನಾನಿವತ್ತು ಸರಸ್ವತಿ ಪೂಜೆಯನ್ನು ಮಾಡ್ತಾನೆ ನಿಮಗೆ ಈ ವಿಷಯ ತಿಳಿಸ್ತಾ ಇದ್ದೀನಿ. ವಸಂತ ಪಂಚಮಿಯಂದು ಏನು ಮಾಡಿದರೆ ಒಳ್ಳೆಯದಾಗತ್ತೆ? ವಸಂತ ಪಂಚಮಿಯ ದಿನವನ್ನು ಶುಭ ದಿನವಾಗಿ ಹೇಳುತ್ತಾರೆ. ವಿವಾಹದಿಂದ ಹಿಡಿದು ಗೃಹ ಪ್ರವೇಶದವರೆಗೆ ಎಲ್ಲ ರೀತಿಯ ಶುಭ ಕಾರ್ಯಗಳನ್ನು ವಸಂತ ಪಂಚಮಿ ದಿನ ಮಾಡಬಹುದು. ವಸಂತ ಪಂಚಮಿ ದಿನ ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸಿದರೂ ಆವತ್ತಿನ ಕೆಲಸದಲ್ಲಿ ಯಶಸ್ಸು ಖಂಡಿತ ಸಿಗುತ್ತದೆ ಅಂತ ಹೇಳ್ಬೋದು. ವಸಂತ ಪಂಚಮಿ ದಿನ ಪಂಚಾಂಗ ನೋಡುವ ಅಗತ್ಯ ಇರುವುದಿಲ್ಲ. ಈ ದಿನ ಮುಹೂರ್ತವನ್ನು ನೋಡದೆ ಶುಭ ಕಾರ್ಯಗಳನ್ನು ಮಾಡಬಹುದು. ವಿದ್ಯಾರ್ಥಿಗಳು ವಸಂತ ಪಂಚಮಿ ಪೂಜೆಯನ್ನು ಹೇಗೆ ಮಾಡಬೇಕು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಮಕ್ಕಳು ಅಭ್ಯಾಸದಲ್ಲಿ ಹಿಂದೆ ಉಳಿದಿದ್ದರೆ ಅಥವಾ ಶಿಕ್ಷಣದಲ್ಲಿ ತೊಂದರೆ ಎದುರಿಸುತ್ತಿದ್ದರೆ ವಸಂತ ಪಂಚಮಿ ದಿನ ಸರಸ್ವತಿ ಫೋಟೋ ಅಥವಾ ಯಂತ್ರವನ್ನು ಪೂಜಾ ಕೋಣೆಯಲ್ಲಿಟ್ಟು ಪೂಜಿಸಬೇಕು. ಬಿಳಿ ಶ್ರೀಗಂಧ, ಹಳದಿ ಮತ್ತು ಬಿಳಿ ಹೂಗಳನ್ನು ಅರ್ಪಿಸಬೇಕು. ಧೂಪ ಮತ್ತು ದೀಪಗಳನ್ನು ಬೆಳಗಿಸಬೇಕು. ವಸಂತ ಪಂಚಮಿ ದಿನ ಪೂಜೆಯ ನಂತರ ಓಂ ಹ್ರೀಂ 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 ಸರಸ್ವತೇ ನಮಃ ಎನ್ನುವ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸಬೇಕು. ಈ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸುವುದರಿಂದ ಭೌತಿಕ ಬೆಳವಣಿಗೆಗೆ ಸಹಾಯವಾಗುತ್ತದೆ ಮತ್ತು ಅವರು ಜ್ಞಾನವಂತರಾಗುತ್ತಾರೆ ಅಂತ ಹೇಳಬಹುದು.
ಅಗತ್ಯವಿರುವ ಮಕ್ಕಳಿಗೆ ಪುಸ್ತಕಗಳನ್ನು ದಾನ ರೂಪದಲ್ಲಿ ವಿತರಿಸುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ ಮತ್ತು ವಿದ್ಯಾರ್ಥಿಯ ಮನಸ್ಸಿನಲ್ಲಿ ಆಧ್ಯಾತ್ಮಿಕ ಆಧ್ಯಾತ್ಮಿಕತೆಯು ಆಸಕ್ತಿ ಮೂಡಿಸುತ್ತದೆ ಅಂತ ಹೇಳ್ಬೋದು. ಯಾವೆಲ್ಲ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಹಿಂದೆ ಉಳಿದಿದ್ದೀರಾ, ಅವರೆಲ್ಲರೂ ಸರಸ್ವತಿ ಪೂಜೆಯನ್ನು ಮಾಡಿ ಅವಳ ಆಶೀರ್ವಾದ ಪಡೆದರೆ ನಿಮಗೆ ಮುಂಬರುವ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆಯುತ್ತೀರಾ. ಹೀಗಾಗಿ ಈ ಈ ಅನುಷ್ಠಾನವನ್ನು ಮಾಡಿ ನೋಡಿ, ನಿಮಗೆ ತಿಳಿಯುತ್ತೆ. ಪ್ರತಿ ವರ್ಷ ಬರುವ ವಸಂತ ಪಂಚಮಿ ಅತಿ ಮುಖ್ಯವಾದ ಹಬ್ಬವಾಗಿದೆ ಅಂತ ಹೇಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.